ಭಾಳ ಅಂದ್ರೆ
ಏ ಹಾಯ್ ಗೆಳೆಯರೇ, ಏಯ್.
ಅಡ್ಡ ಎದಕ್ಕೆ ಬಿಡ್ಲಿಕ್ಕೆ ಒಂದು ಪ್ಯಾರ್ಲನ್ ಗಿಡಕ್ಕೆ ಬಿಡು, ಮಸ್ತಾಗ.
ಸಾಪಡ.
ಹ್ಞೂ ಹ್ಞೂ ರೆಡ್ ಚಿಲ್ಲಿ.
ಇದಕ್ಕೆ ಅಂತಾರೆ ಚಿಲ್ಲಿ.
ಸಾಸ್. ಹ್ಞೂ ಹಿಡ್ಕೊಂಡು.
ಲೇ, ಕಳು ಮಾಡ್ಕೊಂತ.
ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತೇಳಿ ಭಾವಿಸ್ತೀನಿ. ಇವತ್ತು ನಮ್ಮ ಅಭಿಷೇಕ್ ಅಕ್ಕಿಯವ್ರ ಮನ್ಯಾಗ ಯಾಕೆ ಮಸಾಲ ಮಾಡತ್ತೀವಿ ಖಾಲಿ ಕುಂತ್.
ಹಾಯ್ ಗೆಳೆಯರೇ, welcome to.
ಏನು ಮಾಡತ್ತೀವಿ Chetana? ಹಾಂ ಹಾಂ
ಇವತ್ತ ಇದೇನಿದೆ, ಬಾಯ್ಲ್ಡ್ ಎಗ್ ಕಚ್ಚಾ ಮಸಾಲ.
ಕೊಡ್ಲೆ ಕಚ್ಚಾ ಮಸಾಲ, ಯಾಕೆ ಮಸಾಲ?
ಬಾಯ್ಲ್ಡ್ ಎಗ್ ಕಚ್ಚಾ ಮಸಾಲ.
ಕಚ್ಚಾ ಮಸಾಲ. ಮೇವ್ ಏಯ್,
ಮಷಿನ್
ಎಗ್ ಕುದಿಯಾಕತ್ತಾವು.
ಎಗ್ ಕುದಿಯತ್ತಾವ.
ನೋಡ್ರಿ ಉಳ್ಳಾಗಡ್ಡಿಲೆ,
ಇದೊಂದು ಹೆಚ್ಚು ಇಲ್ಲಿ ಉಳ್ಳಾಗಡ್ಡಿ ಹೆಚ್ಚಾಗಿ ತ್ರಾಸ ಇಲ್ಲಿಗೆ.
ಉಳ್ಳಾಗಡ್ಡಿ ನೋಡ್ರಿ. ಮಿಷನ್ ಮಿಷನ್ ಹ್ಞೂ
ಉಳ್ಳಾಗಡ್ಡಿ ಹೆಚ್ಚು ತ್ರಾಸ ಇಲ್ಲ. ಇಂಥ ಮಷಿನ್ ಅದಾವ, ಹಿಂಗಿಟ್ಟು ಅದನ್ನ ಹಾಕಿ ಜಾಗಿ ಬಿಟ್ರೆ.
ಚಕ್ಲೆ ಒಂದ್ಸಲ ಹಾಕಿ.
ಹತ್ತು ರೂಪಾಯಿ.
ಎಲ್ಲರೂ ಮೋದಿ ಹಾಕ್ರಿ ನನ್ನ ಓಟನ. ಮತ್ತು ಪಪ್ಪು ಇಲ್ಲೇ ನನ್ನಲ್ಲ.
ಪಪ್ಪು ಫ್ಯಾನ್.
ಹಾಂ.
ತತ್ತಿಯ ಸುಲಿಯೋ ವಿಧಾನ.
ಏ ನಮ್ದಿನ್ನೂ ಐತು, ಲೇಟ್ ಆಕತಿ, ಇನ್ನೂ ಎರಡು ವರ್ಷ.
ಅದ್ರ ಅವ್ನು ನಿಂದ ಮಾತು ಕೇಳ್ಬೇಕು ಈಗ. ಏನ್ ಮಾತಾಡ್ಬೇಕು?
ಹಾಂ.
ಕೂಡ ಟೈಮ್ ಲಿಪ್ಸ್
ಕಟ್ ಮಾಡ್ಲಿಪ್ಪ, ಒಂದ್ ಎರಡು ನಿಮಿಷ ಮಾತಾಡೋದು ಆಮೇಲೆ.
ತಡಿ, ಭಾಳ ಹಸ್ತೀನಿ ತಡಿಪ, ಇವರು ತತ್ತಿ ಸುಲಿದು ಕೊಡೋಣತ್ತಾರ.
ಇಟ್ಬಿಡಿ ಅಂತ. ಭಾಳ. ಹೌದಿಲ್ಲ.
ಹ್ಮ್.
ಯಾವ್ದು?
ಒಂದು ಎರಡು ಮೂರು ಸ್ಪೂನ್ ಸಾಕದು. ಸ್ವಲ್ಪ ಇನ್ನೂ ಸ್ವಲ್ಪ ಹಾಕಿದ
ತಿಂಡಿ ತಕ್ಕಷ್ಟು ಎಣ್ಣೆ ಹಾಕೋರಿ.
ಓಕೆ.
ಮಣ್ಣು ಮಾಡಿದ್ದೀರ ಒಂದು ಸ್ವಲ್ಪ.
More than a friend, more than a brother,
ಹಾ,
ಹ್ಞೂ, ಸಾಕು ಸಾಕು.
so special person ನನ್ನ ಲೈಫಿಗೆ.
ಅಷ್ಟೇ.
ಬೇರೆ ಭಾವನೆಗಳನ್ನು ಮೀರಿದವನು ಅವನು.
ಹೇ.
ಹ್ಞೂ, ಹಿಂಗೆ ಎಗ್ಗನ piece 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 cut ಮಾಡ್ಕೋಬೇಕು. ಉಳ್ಳಾಗಡ್ಡಿ ಕಟ್ ಮಾಡಿರ್ಬೇಕು. ಆಮೇಲೆ ಆಯಿಲ್ ಹಾಕಿ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಸಾಸಿವೆ ಹಾಕಿ,
ಎರಡು ಮಿಕ್ಸ್ ಮಾಡ್ಬಿಡ.
ಜೀರಿಗೆ ಸಾಸಿವೆ ಹಾಕಿಲ್ಲ, ನೀ ತಗೋ ಪಟಕನ.
ಉದ್ದ ಅದ ಎಣ್ಣೆ ಕಾಯ್ಬೇಕು ತಡಿ.
ಹಾ, ಎಣ್ಣೆ ಕಾಯ್ಬೇಕಾ?
ಇನ್ನೂ ಸ್ವಲ್ಪ ಜೀರಿಗೆ ಹಾಕೋಣ, ಸಾಕು. ಸ್ವಲ್ಪ ಜೀರಿಗೆ ಸಾಸಿವೆ ಹಾಕೊಂಡು ಹಿಂಗೆ ಹಾಕಿ
ಕಾಯ್ಬೇಕಂತ ಹೇಳತ್ತೀನಿ ಎಲ್ಲರೂ.
ಅಲ್ಲ ಅಲ್ಲೇ ಅದು ಕಾದಿದ್ದ.
ಚಟಾಪಟ ಚಟಾಪಟ, ಒನ್ ಮೋರ್ ಒನ್ ಮೋರ್ ಅಂದ್ರೆ
ಒನ್ ಮೋರ್ ಒನ್ ಮೋರ್ ಅಂತ ಜಿಂಜರ್ ಗಾರ್ಲಿಕ್ ಕರಿಬೇವು ಹಾಕಿ ನೋಡ.
ಕೊಕ್ಕೋ ಕೋಲಾ ತೊಂಬಲ್ಲ ಅದನ ಒಂದು ಸ್ವಲ್ಪ ಹಂಗೆ ಕುಡೇನಂತ.
ಹ್ಞೂ
ಕೊತ್ತಂಬರಿ.
ಹ್ಞೂ
ಉಳ್ಳಾಗಡ್ಡಿ ಹಾಕೊಂಡ
ಇಲ್ಲೇ ಕಡೆಗಾಡ್ಸೋದು ಕೊಡೋ ಇಲ್ಲಿ, ಕಡ್ಡಾಡ್ಸೋದು ಅಲ್ಲ.
ಅದೇ ಕ್ಯಾರೆಟ್ ಕೊಡೋದು.
ಏ ಅದ ಅದ ಇಡಲಿ, ಅದಲ್ಲ ಅದು ಅಂತ ಕರ್ಬೇ ಹಾಕೋದು ಮರಿಬೇಡ್ರಿ.
Double one five hello.
ನಮಸ್ತೆ, ನಾವು ಫುಡ್ ಮಾತಾಡ್ತಾ ಇರೋದು.
ಹಾಂ
ಸರ್, ನಿಮ್ಗೆ ಆಲ್ರೆಡಿ ಕಾಲ್ ಬಂದಿದೆನಾ ಇವಾಗ?
ಬಂದಿದೆ ಮೇಡಮ್, ಎಲ್ಲ ನಮ್ಮ ಪೇರೆಂಟ್ಸ್ ಬಂದಿದ್ದಾರೆ ಮೇಡಮ್.
Okay okay, thank you sir.
Madam, ನಾವೀಗ ಕಚ್ಚಾಗಿ ಮಸಾಲೆ ಮಾಡಕತ್ತೀವಿ, ಆಮ್ಯಾಗ ಹಚ್ಚ್ರಿ.
ಜಿಂಜರ್ ಗಾರ್ಲಿಕ್ ಪೇಸ್ಟ್ ಐತೆ. ಆಯ್ತು. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಹಿಂಗೆ ಕಮ್ಮಿ ರೋಸ್ಟ್ ಆದ ಕೂಡಲೇ
ಯಾವ ಕಲರ್ ಬರ್ಬೇಕು? ಗೋಲ್ಡನ್ ಕಲರ್ ಬರ್ಬೇಕ.
ಗೋಲ್ಡನ್ ಕಲರ್ ಬರ್ಬೇಕು. ಅದಕ್ಕೆ ಮುಂಚೆಗೆ ಒಂದು ಸ್ವಲ್ಪ ಇವೆಲ್ಲ ಜಿಂಜರ್ ಹೆಚ್ಕೊಂಡಿದ್ದು ಮೆಣಸಿನ್ಕಾಯಿ ಎಲ್ಲ ಹಾಕೊಂಡ
ಜಿಂಗರ್ ಗಾರ್ಲಿಕ್ ಇಲ್ಲಿ ಅವ್ನು ಯಾ ಕಟ್ ಸಣ್ಣ ಸಣ್ಣ ಮಾಡದಾರ ನಾವು ಏನು ಅಪ್ಪ.
ಏ ಒಂದ ಇದು ಹಾಕ್ಬೇಕ. ಮೆಣಸಿನ್ಕಾಯಿ ಉದ್ದಕ್ಕನ ಹೆಚ್ಚ್ರಿ, ಯಾರಿಗೆ ಖಾರ ಆಗಿ ಬರಂಗಿಲ್ಲ ಅವ್ರು ತೆಗೆದಿಡ್ತಿರ್ತಾರ.
ಗಂಗ್ಯಾನ್ ಮೆಣಸಿನ್ಕಾಯಿನೇ ಇಲ್ಲ ಅದು.
ನಾವು ಮಾತಾಡತ್ತಿದ್ದು ಈ ಮೆಣಸಿನ್ಕಾಯಿ ಬಗ್ಗೆ, ಪ್ರೇಕ್ಷಕರು ತಪ್ಪು ತಿಳ್ಕೊಬಾರ್ದು.
ಎಲ್ಲಾರು ತಪ್ಪು ತಿಳ್ಕೊಳ್ಳೋರ ಅದಾರ. ಡೈರೆಕ್ಟ್ ಆಗಿ ಹೇಳ್ಬಿಡ್ರಿ, ಯಾಕೆ ಇಂಡೈರೆಕ್ಟ್ ಆಗಿ ಹೇಳ್ತೀರ?
ಸ್ವಲ್ಪ ಅದು
ಡೈರೆಕ್ಟ್ ಆಗಿ ಹೇಳಿದ್ರಂತ ಮಜಾ ಇರೋದಿಲ್ಲ, ಇಂಡೈರೆಕ್ಟ್ನಾಗ ಮಜಾ ಇರೋದು.
ಹ್ಮ್
ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಟೇಸ್ಟ್ ಸ್ವಲ್ಪ ಎನ್ರಿಚ್ ಮಾಡೋದಂತಾರೆ.
ಹಾಕ ಹತಕ್ ಹೋಮರ ಏನೋ ಸಪ್ರೇಟ್ ಯಾವ್ದು?
Chilli
Red chilli.
Red chilli
Red chilli sauce.
ಇದಕ್ಕೆ ಅಂತಾರೆ Chilli.
ಹ್ಮ್ ಹಿಡ್ಕೊಂಡು ನೀನ್ ಬುಲ್ಲಿ.
ಬ್ಯಾಡ.
ಇದೆ ಹಾಕೋಣ.
ಯಾವ್ದ?
ಸೋಯಾ ಸ್ವಲ್ಪ ಹಾಕೋಣ.
ಇದೇನಿದೆ?
Soya
Soya sauce.
ಉಪ್ಪು ಹಾಕ್ಲ?
ನೋಡ್ರಿ, ಹಿಂಗೆ ಕಲರ್ ಬರ್ಬೇಕು, ಗೋಲ್ಡನ್ ಬ್ರೌನ್.
ಉಪ್ಪು ಹಾಕ್ಲಿ? ಉಪ್ಪು ಹಾಕ್ಲಿ?
ಉಪ್ಪು ಸ್ವಲ್ಪ
ಬ್ರೌನ್ ಎಲ್ಲಿ ಬಂದೈತಿ? ಗೋಲ್ಡನ್ ಕಲರ್ ಅಷ್ಟ ಬಂದೈತಿ ಅದ್ರಾಗ.
ಅದೇ ಗೋಲ್ಡನ್ ಕಲರ್.
ಮತ್ತು ಬ್ರೌನ್ ನೀನು ಬ್ರೌನಿನ. ರುಚಿಗೆ ತಕ್ಕಷ್ಟು ಉಪ್ಪು.
ಹಾಕಿ ಸ್ವಲ್ಪ ಹಾಕ್ತೀವಿ, ಸಾಕು ಬಿಡೋದು, ಭಾಳ ಒಟ್ಟು ಹಾಕೋದು ಬೇಡ.
ಉಪ್ಪು ಹಂಗಲ್ಲ ಅದು.
ಹಾಂ,
ನೋಡು, ಆಮೇಲೆ ಟೇಸ್ಟ್ ನೋಡಿ.
ಕೆಂಪು ಖಾರ ಒಂದು ಹಾಕ್ರಿ, ಮಸ್ತ್ ಆಗತ್ತೆ.
ಸಾಕು ಬಿಡ್ರಿ. ಖಾರ ಹಾಕಿರ್ಬೇಕು ಸ್ವಲ್ಪ. ಸ್ವಲ್ಪ ಖಾರ ಕಲರ್ ಹಾಕಿ ಸ್ವಲ್ಪ ಅರ್ಶಿನ ಹಾಕಿದ್ವಿ. ತತ್ತಿ ಹಾಕಿ ಎಲ್ಲ ಮಸಾಲೆ ಮಾಡ್ಕೊಂಡು ಹಿಂಗೆ ತತ್ತಿ ಹಾಕ್ಕೊಂಡು ಎಲ್ಲ ಮಸಾಲ ಜೊತೆ ಮಿಕ್ಸ್ ಮಾಡಿ.
ಲೇ, ಇದು ಮಾಡೋದು ನೋಡಿದ್ರೆ ನಿಂಗ ಒಬ್ಬಂಗ ಸಾಲಂಗಿಲ್ಲ ಮಗಿಗೆ.
ತಡಿ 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 ತಡಿ, ಅದು ನೀರು ಹಾಕಬೇಕು.
ಹಾಂ.
ರುಕೋ ಜರ.
ಸಬರ್ ಕರೋ. ನೋಡ್ರಿ, ಡ್ರೈ ಬೇಕಂದ್ರೆ ಹಿಂಗೆ ಡ್ರೈ ಮಾಡ್ಕೋಬೋದು.
ಹ್ಮ್
ಹಿಂಗೆ ಡ್ರೈನು ಮಸ್ತಾಗಿರ್ತೈತಿ. ಆದ್ರೆ ನೀವೇನ್ರ ಚಪಾತಿ ಜೊತೆ ರೊಟ್ಟಿ ಜೊತೆ ತಿನ್ಬೇಕಂದ್ರೆ ಸ್ವಲ್ಪ ಗ್ರೇವಿ ಗತಿ ಮಾಡ್ಕೊಳಕ ನೀರು ಹಾಕ್ಕೊಂಡು ಸಾಕು ಹಾಕ್ಕೊಂಡು
ಸಾಕ?
ನಾಳೆ ಬೆಂಗಳೂರಾಗ ಬ್ಯಾಚುಲರ್ ಇದ್ದೆ ಅಂದ್ರೆ ನೀನ ಮಾಡೋದು ಬಿಳೆ.
ಪೂರ್ತಿ ಹಾಕಲ್ಲ ಹೇಳ್ತೀನಿ.
ಡೈಲಿ
ಪೂರ್ತಿ ಹಾಕಿ, ಪೂರ್ತಿ. ಹಾಂ,
ಹಾಕ್ಲಾ?
ವರ್ಕ್ನು ಮಾಡೋದು, ಅಡುಗೆನೂ ಮಾಡೋದು, ಬೇಷ್ ಅದ.
ಅಡುಗೆನೂ ಮಾಡೋದು, ಎಲ್ಲ ಮಾಡೋದು. ಹಾಕ್ಬಿಟ್ಟು ಹೇಳ್ತೀನಿ. ಪೂರ್ತಿ ನೀರು ಹಾಕಿ ಇನ್ನೂ ಹಾಕು.
ಸಾಕು.
ಹಾಕಿ ಹಾಕಿ ಹೇಳ್ತೀನಿ. ಹ್ಞೂ, ಸಾಕು.
ಹಂಗೆ
ಸೊ ಇದು ಹಾಕಿ ಒಂದು ಎರಡು ಮ್ಯಾಗಿ ಮಸಾಲೆ.
ಮ್ಯಾಗಿ ಮಸಾಲ ಮಸಾಲ ಹಾಕಿ ಚಲೋ ಆಗೈತ್ರ ಮ್ಯಾಗಿ.
ಯಾರ ಅಡಿಗೆ ಯಾರ ಅಡಿಗೆ ಮಾಡ್ರ ನೋಡಿ, ಎಲ್ಲ ಉಲ್ಟಾ ಪಲ್ಟಾ ಹಾಕಿ ನಂತರ ಬೈದಾಡ್ಬಿಡ್ಲಿ.
ನೋಡ್ರಪ್ಪ, ನೀವು ಹಾಕಿ ಟ್ರೈ ಮಾಡ್ರಿ. ನಾನು ಹ್ಞೂ ಮ್ಯಾಗಿ ಮಸಾಲ
ಇಲ್ಲ, ಮಸಾಲೆ ಮ್ಯಾಗ ಹಾಕಿದ ಇದು ಟೇಸ್ಟ್ ಮಸ್ತ್ ಬರುತ್ತೆ.
ಹಾಂ
ಅವು ನನ್ನ ಫೋನ್ ಕೊಡಲ್ಲ.
ಗಟ್ಟಿಯಾಗಿತ್ತು ಹೌದು. ಹ್ಞೂ
ಒಂದ ಸಾಕ? ಇನ್ನೂ ಹಾಕ, ಎರಡು ಹಾಕೋಣ.
ಇನ್ನೊಂದು ಎರಡು ಹಾಕು.
ಎದಕ್ಕದು?
ಬೇಕಿತ್ತ.
ಹಾಯ್ ಗೈಸ್,
ಈ ಬೆಕ್ಕೈತಿ.
ನಮ್ಮದು Saturday Sunday cooking channel. Vlog is coming soon in Gangu gain Rayan Gowdar
Gangu guy ಗೆ
in Gangu Rayan Gowdar YouTube channel.
Gangu ಗೆ
ಗೇ ಅಂದ್ಬಿಡು ಅಲ್ಲಿ, ಅದೊಂದು ಕಡಿಮೆ ಐತೆ.
ಹಂಗೆಲ್ಲ ಪಬ್ಲಿಕ್ ಮಾಡಂಗಿಲ್ಲ.
ಆ ನೀ ಪರಂಗಿ ಅಂತ ತಂಬೋಲೇಪ ವೈಬಿ ಮನೆಗೆ ಹೋಗಿ.
ತೊಗೊಂಬರ್ತೀನಿ ಬಾ ನಾಡ್ದು.
ಇದು ಯಾವ ಸಾಸ್ ಇದೆ?
So
ಅಂಡ ತೊಕೊಂಬಿಡು, ಅದನ್ನು ಮಾಡ್ತೀವಿ. ಅದೊಂದು ಯಾಕೆ ಖುಷಿ.
ಸ್ಲೋ ಇಡ್ಲೆ, ಸ್ಲೋ ಇಡ್ಲೆ, ಸ್ಲೋ ಇಡ್ಲೆ.
ಹೌದಿಲ್ರಿ ಗೌಡ್ರೆ? ಮದ್ದರ್ ಸರ್ ಕೈಕಾಲು ಮರಿ ತಕೊಂಡ್ರೆ ಕುಂತ ಯಾವ್ದು ಬಿಡುದು.
ನಾಳೆ ಸ್ಲೋ ಇಡ್ಲೆ.
ಬೇಡ, ಬರಂಗಿಲ್ಲ ಒಳಗೆ ಎಲ್ಲ.
ಏ ಸ್ಲೋ ಅನ್ನಕ್ಕೇನ, ಅಲ್ಲೇ ಇದ್ರಾಗ ಬಂದ್ ಮಾಡಿದ್ರಾಗ ನೋಡ್ಕೊಂಡು ಮಾಡ್ಬಿಡು.
ಹ್ಮ್
ಹಿಡ್ಕೊರಿ ಇಲ್ಲಿ ಒಂದು ಲಿಂಬೆನು.
ಇದೇನು
ಇನ್ನೇನು ಹೆಂಗ್ ಹೋಗಪ್ಪ, ಮಸ್ತ್ ಪಕ್ಕ ತಗೊಂಡಿನಿ ಗಸ ಗಸ ಹಚ್ಕೊಂಡು.
ತಿನ್ನಾಕನ?
ಮತ್ತೆ ಇಲ್ಲೇ
ತಡಿ, ಒಂದಿಷ್ಟು ನೀರು ಕೊಡ್ತೀನಿ ತಡಿ.
ಅಲ್ಲಿ ಒಳಗೆ ಬಿಡಿ.
ಒಳಗೆ ಚಲೋ ಬಾರು.
ಏನ್ ಹಂಗೆ ನೀರು ಬಂದ ಅಂತ.
ಚಾಕೊಂಡ್ ಮಾಡ್ಬಿಡ್ರಿ ಅಲ್ಲೇ ಗೌಡ್ರ.
ನೀರು ಮಸ್ತ್ ಟೇಸ್ಟ್ ಇರ್ತದೆ ಕುಡಾಕ.
ದಿಲ್ ಗಾರ್ಡನ್ ಗಾರ್ಡನ್ ಹೋಗ್ಯ.
ಪರಿಸರ ಪ್ರೇಮಿ ಆಗಿರಕಂತ ಅಭಿಷೇಕ್ ಅಕ್ಕಿ ಅವ್ರ ಮನಿ ಇದು. ಹಾಗೈತೆ ನೋಡ್ರಿ, ಮಸ್ತ್ ಐತೆ. ಗಿಡ ಪಡ ಶಿಸ್ತು ಹಚ್ಚಾನ. ಬಂದೆ ತಡಿ. ಪ್ಯಾರ್ಲನ್ ಆಗ್ಯಾವನ ಅಭಿ? ಪ್ಯಾರ್ಲನ್ ಏ ಅಲ್ಲೊಂದು ಆಗೈತಲ್ಲ ಅಭ್ಯಾ.
ಆಗ್ಯಾವ, ಆಮೇಲೆ ಬರೋಣ ಅಂತ ಬಾ. ಲೇ ಕಳು ಮಾಡ್ಕೊಂತ ಯಪ್ಪ ಮುರ್ದಿ ಯಪ್ಪ. ಹಾ ಒಂದ ದೊಡ್ಡದ.
ಹೆಂಗಾಗೈತು?
One more, one more,
ಹಾಂ, one more shot.
one more,
One more, one more ಅಂತ.
one more shot ಅಂತ.
ವೈ ಮ್ಯಾನ್ಕರ ಕುಂತ್ ಬಿಡತ್ ಬಿಡ. ನೋಡ್ರಿ, ಚಿಲ್ಲಿ ಅದಾವನ ಅಭ್ಯಾ?
ಹ್ಞೂ ಅದಾವ.
ಹಾಂ, ಹಸಿ ಅದಾವ, ಹಸಿ ಬಡ.
ನೀರ ಬಿಡ್ಬೇಕಂದ ನೀರಾಗ ಬಂದ ನೋಡಿ ಅಲ್ಲೆಲ್ಲ ಒಂದೊಂದು.
ಹೊಟ್ಟೆಸ್ದಾಗ ಮುಂಡ್ರಿಗೆ ಇವತ್ತು ಅನ್ನ ಹಾಕ್ಯಾನ, ಒಂದು ನಮಸ್ಕಾರ ದೊಡ್ಡ. ತಿನ್ನೋದು ಉಣ್ಣೋದು ಮಕ್ಕೊಳ್ದು ಆಗೈತೆ ನಮ್ದು. ಏನು ಕೆಲಸ ಇಲ್ಲ, ಏನಿಲ್ಲ. ಹಾಂ ಅನ್ಕಲ್ಲ ಅದು ಯಾರ್ಲೇದು game?
Clash of Clans.
Clash of Clans ಹುಚ್ಚು ಹಿಡಿದ್ಬಿಟ್ಟೈತೆ ಅವಂಗ. ನೀ ಅದ್ರಾಗಿರು, ನಾ ಒಂದು ತಾಸು ಮಕ್ಕೊಂತೀನಿ. ಎಲ್ಲರಿಗೂ ಬಾಯ್. ಹಂಗೆ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ತೆಳಗೆ ಒಂದು ಗಂಟೆ ಸಿಗ್ತೈತೆ, ಗಂಟಿನ ಹೊಡೆದ ಬಿಡ್ರಿ ಅತ್ತಾಗ.
ಹ್ಞೂ ಹ್ಞೂ.
ಲೈಕ್ ಕೊಡ್ರಿ, ನಿಮ್ಗೆ ಇಷ್ಟ ಆದ್ರೆ ನಿಮ್ಗೆ ಏನು ಅನಿಸ್ತದೆ ಅದನ್ನು ಕಮೆಂಟ್ ಮಾಡಿರಿ.